ನಮಸ್ಕಾರ, welcome to Sweet News with Dr. Suman about diabetes. So ಇಷ್ಟು ದಿವಸ ನೀವು ಎಲ್ಲ ಸಂಚಿಕೆಗಳನ್ನು ನೋಡಿದ್ದೀರಾ, ಪ್ರೋತ್ಸಾಹಿಸಿದ್ದೀರಾ. ಇವತ್ತಿನ ದಿವಸ ಇನ್ನೂ ಒಂದು ಕೆಲವೊಂದು ಮಾಹಿತಿ ಬಗ್ಗೆ, ಡಯಾಬಿಟಿಸ್ ಬಗ್ಗೆ ಹೇಳ್ಕೊಡೋಕ್ಕೋಸ್ಕರ ಬಂದಿದ್ದೀನಿ. ವೆಲ್, ಎಲ್ಲರಿಗೂ ಯೋಚನೆ ತುಂಬಾ ಜಾಸ್ತಿ ಇರುತ್ತೆ ಫಸ್ಟ್ ಟೈಮ್ ಡಯಾಬಿಟಿಸ್ ಬಂದಾಗ. ಅದನ್ನು ಹೇಗಪ್ಪ ಅದನ್ನು ಹ್ಯಾಂಡಲ್ ಮಾಡೋದು ಅಂತ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಫಸ್ಟ್ ಟೈಮ್ ಅವ್ರಿಗೆ ಡಯಾಬಿಟಿಸ್ ಅಂತ ಗೊತ್ತಾಗ್ತಿದ್ದಂಗೆ ಅವ್ರು ನಮ್ಮ ಹತ್ರ ಬಂದು ಹೇಳೋದಿಷ್ಟೇ, ಡಾಕ್ಟ್ರೇ ನಮಗೆ ಡಯಾಬಿಟಿಸ್ ಬಂದ್ಬಿಟ್ಟಿದೆ, ನಮ್ಮ ಫ್ಯಾಮಿಲಿ ಹಿಸ್ಟ್ರಿಲಂತೂ ಇಲ್ಲ, ಬಟ್ ನನಗೂ ಬಂದ್ಬಿಟ್ಟಿದೆಯಲ್ಲ ಯಾಕೆ ಅಂತ ಯೋಚನೆ ಮಾಡ್ತಾರೆ. ಅದೊಂದೇ ಅಲ್ಲ, ಇನ್ನೂ ಯೋಚನೆ ಮಾಡ್ತಾರೆ, ನಮ್ಮ ಅಣ್ಣ ತಮ್ಮಂದಿರಿಗೆ ಯಾರಿಗೂ ಇರಲಿಲ್ಲ ಡಯಾಬಿಟಿಸು, ನನಗೆ ಬಂದ್ಬಿಟ್ಟಿದೆ. ನೋ ಡೌಟ್ ನಮ್ಮ ಅಪ್ಪ ಅಮ್ಮನಲ್ಲಿದೆ, ಬಟ್ ನನ್ನ ಅಣ್ಣ ತಮ್ಮಂದಿರಲ್ಲಿ ಯಾರೂ ಇಲ್ಲ, ಬಟ್ ನನಗೆ ಮಾತ್ರ ಡಯಾಬಿಟಿಸ್ ಬಂದ್ಬಿಟ್ಟಿದೆ ಅಂತ ಹೇಳ್ತಾರೆ. ಇನ್ನು ಕೆಲವ್ರು ಹೇಳ್ತಾರೆ, ಡಾಕ್ಟರ್ ನಾನೇನು ಸ್ವೀಟೇ ತಿನ್ನಲ್ಲ, ಬಟ್ ಯಾಕೆ ಡಯಾಬಿಟಿಸ್ ಬಂತು ಅಂತಲೇ ಅದೇ ಆಶ್ಚರ್ಯ ಆಗ್ತಿದೆ ಅಂತ ಹೇಳ್ತಾರೆ. ವೆಲ್, ಡಯಾಬಿಟಿಸಿಗೆ ಬರೋದಕ್ಕೆ ಕಾರಣ ಏನೇ ಬೇಕು ಅಂತ ಏನಿಲ್ಲ. ಜನರಲಾಗಿ ಏನಾಗ್ತಿದೆ ಅಂದರೆ, ಆಫ್ ಲೇಟ್ ನಾವು ನೋಡ್ತಾ ಇದ್ದೀವಿ ಡಯಾಬಿಟಿಸ್ ತುಂಬಾ ಕಾಮನಾಗಿ ಬರ್ತಾ ಇದೆ. ಇದು ಡಯಾಬಿಟಿಸ್ ಯಾಕೆ ಬರ್ತಾ ಇದೆ ಅಂತ ನಾವು ನೋಡ್ತಾ ಹೋದಾಗ, ಲಾಸ್ಟ್ ಟೈಮೆಲ್ಲ ಹೇಳಿದ್ದೀನಿ, ತುಂಬ ಹೈಟ್ ಇರೋ ಮೀನ್ಸ್ ತುಂಬ ವೆಯ್ಟ್ ಇರೋರಿಗೆ ತುಂಬ ಡಯಾಬಿಟಿಸ್ ಬೇಗ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. Tension, stress, family history plus ಹಲವಾರು ಕಾರಣಗಳಿರುತ್ತೆ. ಒಂದೇ ಕಾರಣದಿಂದ ಬರುತ್ತೆ ಅಂತ ಹೇಳೋದು ಕಷ್ಟ ಆಗುತ್ತೆ. ಸೊ ಅವ್ರಿಗೆ ಹೇಳೋದಿಷ್ಟೇ, ನಿಮ್ಮ ಫ್ಯಾಮಿಲಿ ಡಯಾಬಿಟಿಸ್ ಇದೆಯೋ ಇಲ್ವೋ, ಬಟ್ ದಯವಿಟ್ಟು 40 ವರ್ಷ ಮೇಲ್ಪಟ್ಟವರು ಪ್ರತಿಯೊಬ್ಬರೂ ಶುಗರ್ ಇದೆಯೋ ಇಲ್ವೋ ಅಂತ ಚೆಕ್ ಮಾಡಬೇಕು. ಚೆಕ್ ಮಾಡಿದಾಗೆ ನಿಮಗೆ ಗೊತ್ತಾಗೋದು ಡಯಾಬಿಟಿಸ್ ಇದೆಯೋ ಇಲ್ವೋ ಅಂತ. ಬಹುಶಃ ನಿಮ್ಮ ಅಣ್ಣ ತಮ್ಮಂದಿರಿಗೆ ಡಯಾಬಿಟಿಸ್ ಬಂದಿಲ್ಲದೆ ಇರ್ಬೋದು, ನಿಮಗೆ ಮಾತ್ರ ಬಂದಿರ್ಬೋದು. ಯಾಕಪ್ಪ ನನಗೆ ಮಾತ್ರ ಬಂದಿದೆ, ಅವ್ರಿಗೆ ಯಾಕೆ ಬಂದಿಲ್ಲ ಅಂತ ನಿಮಗೆ ಯೋಚನೆ ಇರ್ಬೋದು. ವೆಲ್, ನಾವು ಹೇಳೋದಿಷ್ಟೇ, ಕೆಲವೊಂದು ತಪ್ಪು ನೀವುಗಳು ಮಾಡಿರ್ತೀರ, ಅದಕ್ಕೋಸ್ಕರ ನಿಮಗೆ ಬೇಗ ಡಯಾಬಿಟಿಸ್ ಬಂದಿರುತ್ತೆ. ನೋ ಡೌಟ್ ಅವ್ರಿಗೆ ಎಲ್ಲರಿಗೂ ಒಂದೇ ಥರ ಈ ಜೆನೆಟಿಕ್ ಹಿಸ್ಟ್ರಿ ಥರ ನಾವು ಏನು ಹೇಳ್ತೀವೋ, ತಂದೆ ತಾಯಿಯಿಂದ ಒಂದೇ ಥರ ಜೀನ್ಸ್ ಪಾಸ್ ಆನ್ ಆಗಿರುತ್ತೆ. ಬಟ್ ಅವರು ಕೆಲವೊಂದು ಆ್ಯಕ್ಟಿವಿಟಿ ಮಾಡ್ತಾ ಇರ್ಬೋದು, ಫಿಸಿಕಲ್ ವಾಕಿಂಗ್ ಇಟ್ಕೊಂಡಿರ್ಬೋದು, ಫುಡ್ ಹ್ಯಾಬಿಟ್ಸ್ ಕರೆಕ್ಟಾಗಿರ್ಬೋದು, ಸ್ವಲ್ಪ ವೆಯ್ಟ್ ಜಾಸ್ತಿ ಇಲ್ಲದೇ ಇರ್ಬೋದು. ಅಂಥವೆಲ್ಲ ಮಾಡೋದ್ರಿಂದಲೇ ಇದನ್ನೆಲ್ಲ ಅವಾಯ್ಡ್ ಆಗುತ್ತೆ. ಬಟ್ ನಿಮಗೆ ಅನ್ಫಾರ್ಚುನೇಟ್ಲಿ ನೀವು ಅವೆಲ್ಲ ಮಾಡಿಲ್ಲದೆ ಇರೋದಕ್ಕೋಸ್ಕರ ನಿಮಗೆ ಬಂದಿರ್ಬೋದು. ಸೊ ಕಂಪೇರ್ ಮಾಡೋದು ಬೇಡ, ಯಾಕೆ ಬಂತು ಯಾಕೆ ಬಂದಿಲ್ಲ ಅಂತ. ಬಟ್ ಬಂದ ಮೇಲೆ ದಯವಿಟ್ಟು ನೆಗ್ಲೆಕ್ಟ್ ಮಾಡ್ದಂಗೆ ಡಯಾಬಿಟಿಸ್ ಕಂಟ್ರೋಲ್ ಮಾಡೋದು ತುಂಬಾ ಸುಲಭ ಅಂತ ಹೇಳ್ತೀನಿ. ಈಸಿಯಾಗಿ ಕಂಟ್ರೋಲ್ ಮಾಡ್ಬೋದು. ಇನ್ನು ಕೆಲವ್ರು ಕೇಳ್ತಾರೆ, ನಾನು ಸ್ವೀಟೇ ತಿಂದೆ ನನಗೆ ಡಯಾಬಿಟಿಸ್ ಹೆಂಗೆ ಬರುತ್ತೆ ಅಂತ. ಹೌದು, ಸ್ವೀಟ್ ತಿಂದೇ ಇದ್ದರೆ ಡಯಾಬಿಟಿಸ್ ಮೀನ್ಸ್ ಜಾಸ್ತಿ ಸ್ವೀಟ್ ತಿನ್ನೋದ್ರಲ್ಲಿ ಡಯಾಬಿಟಿಸ್ ಬರಲೇಬೇಕು ಅಂತ ಏನಿಲ್ಲ. ಸ್ವೀಟ್ ತಿಂದರೂ ಕೂಡ ಆ ಸ್ವೀಟ್ನ ಕರಗಿಸೋ ಶಕ್ತಿ ನಮ್ಮಲ್ಲಿರಬೇಕು. ಅಂದರೆ ಆವಾಗಲೇ ಹೇಳಿದೆ, ನಾವು ಜಾಸ್ತಿ ಸ್ವೀಟ್ ತಿಂದರೆ ಏನಾಗುತ್ತೆ, ನಮ್ಮ ಕ್ಯಾಲರಿ ಕೌಂಟ್ ಜಾಸ್ತಿ ಆಗುತ್ತೆ. ಯಾವಾಗ ಕ್ಯಾಲರಿ ಕೌಂಟ್ ಜಾಸ್ತಿ ಆಗುತ್ತೋ ಅನ್ನೆಸರಿ ನಮ್ಮ ಬಾಡಿ ಫ್ಯಾಟ್ಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ಫ್ಯಾಟ್ಸ್ ಜಾಸ್ತಿ ಆದರೆ ವೆಯ್ಟ್ ಜಾಸ್ತಿ ಆಗುತ್ತೆ.
ಆವಾಗಲೇ ಹೇಳಿದೆ, ವೆಯ್ಟ್ ಬಂದರೆ ಡಯಾಬಿಟಿಸ್ ಬರೋ ಸೂಚನೆಗಳು ಜಾಸ್ತಿ ಇರುತ್ತೆ. ಸೊ ಇಂಡೈರೆಕ್ಟಾಗಿ ಡಯಾಬಿಟಿಸ್ ಬರೋ ಚಾನ್ಸಸ್ ಇರುತ್ತೆ. ಬಟ್ ಸ್ವೀಟ್ ತಿನ್ನಲೇಬೇಕು ಅಂತ ಇಲ್ಲ, ಸ್ವೀಟ್ ತಿನ್ನದೇ ಇರೋಲ್ಲರೂ ಡಯಾಬಿಟಿಸ್ ಬರ್ತಾ ಇದೆ. ಯಾಕೆ ಅಂತ ನೋಡಿದಾಗ ಅದೇ ಹೇಳ್ದಲ್ಲ, ವೆಯ್ಟ್ ಜಾಸ್ತಿ ಇರೋಲ್ಲಿ ಬರುತ್ತೆ, ಟೆನ್ಷನ್ ಇರೋರಲ್ಲಿ ಬರುತ್ತೆ, ಸ್ವಲ್ಪ ನಮ್ಮ ಫಿಸಿಕಲ್ ವ್ಯಾಯಾಮ ಮಾಡದೇ ಇರೋರಲ್ಲಿ ಕೂಡ ಬರುತ್ತೆ. ಇವನ್ನೆಲ್ಲವೂ ಮಾಡಿಕೊಂಡು ನಾವು ಕರೆಕ್ಟಾಗಿ ಮೇಂಟೈನ್ ಮಾಡಿದ್ರೆ ಇವನ್ನೆಲ್ಲ ಬರೋದನ್ನು ಚೆನ್ನಾಗೇ ಪ್ರಿವೆಂಟ್ ಮಾಡ್ಬೋದು. ಸೊ ಡಯಾಬಿಟಿಸ್ ಏನಕ್ಕೆ ಬಂತು ಅಂತ ಕಾರಣ ಹುಡ್ಕೋಕೆ ಹೋಗಬೇಡಿ. ಡಯಾಬಿಟಿಸ್ ಬಂದಾದಮೇಲೆ ಪಾಸಿಟಿವ್ ಆಗಿ ತೊಗೊಳ್ಳಿ. ಅಂದರೆ ನನಗೆ ಡಯಾಬಿಟಿಸ್ ಬಂದಿದೆಯಪ್ಪ, ಇವತ್ತಿಂದ ನಾನು ಸ್ವೀಟ್ ಪರ್ಸನ್ನು ಅಂತ ಯೋಚನೆ ಮಾಡಿಕೊಂಡು ಅದಕ್ಕೆ ಏನೇನು ಬೇಕು ಅದನ್ನು ನಾನು ಕಂಟ್ರೋಲ್ ಮಾಡೋದು ಹೇಗೆ, ಯಾವ ಯಾವ ಥರ ನಾನು ವ್ಯಾಯಾಮ ಮಾಡಬೇಕು, ಯಾವ ಥರ ಫುಡ್ ಕಂಟ್ರೋಲ್ ಮಾಡಬೇಕು, ಆ ಥರ ಎಲ್ಲ ಮಾಡೋದ್ರಿಂದ ನಿಮ್ಮ ಡಯಾಬಿಟಿಸು ತುಂಬಾ ಕಂಟ್ರೋಲ್ ಆಗಿ ಚೆನ್ನಾಗೇ ಇರುತ್ತೆ. ವೆಲ್, ನೀವು ಕೇಳಿರ್ಬೋದು, ಡಯಾಬಿಟಿಸ್ ಸ್ಟಾರ್ಟ್ ಆಗ್ತಿದ್ದಂಗೆ ಎಷ್ಟೋ ಜನ ಕೇಳ್ತಾರೆ, ಡಾಕ್ಟ್ರೇ ಡಯಾಬಿಟಿಸ್ ಸ್ಟಾರ್ಟ್ ಆಗಿಬಿಟ್ಟಿದೆಯಲ್ಲ, ಸ್ಟಾರ್ಟಿಂಗಲ್ಲೇ ಮಾತ್ರೆ ತೊಗೊಬೇಕಾ, ಮಾತ್ರೆನ ಅವಾಯ್ಡ್ ಮಾಡಿದ್ರೆ ಒಳ್ಳೇದಲ್ವಾ, ಈ ಮಾತ್ರೆದಲ್ಲಿ ತುಂಬ ಸೈಡ್ ಎಫೆಕ್ಟ್ಸ್ ಇದೆಯಲ್ವಾ ಅಂತ ಕೇಳ್ತಾರೆ. ನಾನು ಕೇಳೋದು ಇಷ್ಟೇ, ಹೌದಮ್ಮ, ಡಯಾಬಿಟಿಸ್ ಸ್ಟಾರ್ಟ್ ಆಗ್ತಿದ್ದಂಗೆ ಇನ್ ಕೇಸ್ ನಿಮ್ಮ ಶುಗರು ತುಂಬಾ ಜಾಸ್ತಿ ಇದ್ದರೆ ದಯವಿಟ್ಟು ಟ್ಯಾಬ್ಲೆಟ್ನ ಶುರು ಮಾಡಿ ಅಂತಲೇ ಹೇಳ್ತೀವಿ. ಯಾಕೆಂದರೆ ಡಯಾಬಿಟಿಸ್ ಟ್ಯಾಬ್ಲೆಟ್ ನೀವು ಶುರು ಮಾಡಿದ್ರೆ ಕಂಟ್ರೋಲ್ ಸಿಗಲ್ಲ. ಮೇ ಬಿ ಬಾರ್ಡರ್ ಲೈನ್ ತುದಿಲಿರ್ತದೆ, ಸ್ವಲ್ಪ ಜಾಸ್ತಿ ಇರುತ್ತೆ, ಸ್ವಲ್ಪ ಫುಡ್ ಹ್ಯಾಬಿಟ್ ಸರಿಯಾಗಿ ಮಾಡ್ತಿರಲ್ಲ, ಅಂಥವರಲ್ಲಿ ಈ ಫುಡ್ ಹ್ಯಾಬಿಟ್ಸು, ವಾಕಿಂಗ್ ಅವೆಲ್ಲ ಮಾಡೋದ್ರಿಂದ ಬೇಗ ಡಯಾಬಿಟಿಸ್ ಕಂಟ್ರೋಲ್ ಆಗುತ್ತೆ. ಬಟ್ ಇನ್ ಕೆಲವರಲ್ಲಿ ಟ್ಯಾಬ್ಲೆಟ್ಸ್ ಕೊಡದೇ ಇದ್ದರೆ ಕಂಟ್ರೋಲ್ ಆಗಲ್ಲ. ನೀವು what we call ಅಂದರೆ ಏನಾಗುತ್ತೆ, first 1 to 2 years of diabetes, ಯಾವಾಗ ಡಯಾಬಿಟಿಸ್ ಶುರುವಾಗುತ್ತೋ ಮೊದಲು 2 ವರ್ಷ ಡಯಾಬಿಟಿಸ್ ಗೋಲ್ಡನ್ ಲೈಫ್ ಅಂತ ಹೇಳ್ತೀವಿ. ಆ ಗೋಲ್ಡನ್ ಪೀರಿಯಡ್ ಲೈಫ್ ಪೀರಿಯಡಲ್ಲಿ ನಾವು ಕಂಟ್ರೋಲ್ ಚೆನ್ನಾಗಿ ಮಾಡಿಬಿಟ್ರೆ, ಅಂದರೆ ಡಯಾಬಿಟಿಸ್ನ ಬೇಗ ಹತೋಟಿಲಿ ತಂದುಬಿಟ್ರೆ, ಕಾಂಪ್ಲಿಕೇಶನ್ ಅಂದರೆ ಡಯಾಬಿಟಿಸ್ ಅಂತ ಬರೋಂಥ ಪ್ರಾಬ್ಲಮ್ಸ್ಗಳೆಲ್ಲ ಈಸಿಯಾಗಿ ಪ್ರಿವೆಂಟ್ ಮಾಡ್ಬೋದು. ಸೊ ಅದು ಕೂಡ ಇಂಪಾರ್ಟೆಂಟ್, ಅದನ್ನು ಅರ್ಥ ಮಾಡ್ಕೊಳ್ಳಿ. ಸೊ ಹಾಗಾಗಿ ಡಯಾಬಿಟಿಸ್ ಬಂದ ಮೇಲೆ ನಿಮ್ಮ ಡಾಕ್ಟ್ರ್ ಡಿಸೈಡ್ ಮಾಡ್ತಾರೆ, ಮಾತ್ರೆ ಬೇಕೋ ಮಾತ್ರೆ ಬೇಡವೋ ಅಂತ. ಆ ಡಾಕ್ಟ್ರು ಏನು ಡಿಸೈಡ್ ಮಾಡ್ತಾರೋ ಅದನ್ನು ನೀವು ಪಾಸಿಟಿವ್ ಆಗಿ ತಗೊಂಡು ಫಾಲೋ ಮಾಡಿ. ಮಾತ್ರೆ ಕೊಟ್ಟಿದ್ದರೆ ದಯವಿಟ್ಟು ಮಾತ್ರೆ ತಗೊಳ್ಳಿ. ಮಾತ್ರೆ ತಗೊಳ್ಳೋದ್ರಿಂದ ಕಂಟ್ರೋಲ್ ಚೆನ್ನಾಗಾಗತ್ತೆ. ಕಂಟ್ರೋಲ್ ಚೆನ್ನಾಗಾಗ್ತಿದ್ದಂಗೆ ಡಾಕ್ಟ್ರೇ ಡಿಸೈಡ್ ಮಾಡ್ತಾರೆ, ಇಲ್ಲ ಚೆನ್ನಾಗಿ ಕಂಟ್ರೋಲ್ ಆಗಿದೆ, ಮಾತ್ರೆ ವಿಡ್ರಾ ಮಾಡಬೇಡ, ಮಾತ್ರೆ ಕಂಟಿನ್ಯೂ ಮಾಡೋದು ಬೇಡ ಅಂತ ಅವರೇ ಡಿಸೈಡ್ ಮಾಡ್ತಾರೆ. ಹಂಗೆ ಮಾಡೋದ್ರಿಂದ ನಿಮ್ಮ ಡಯಾಬಿಟಿಸ್ ಕಂಟ್ರೋಲ್ ಚೆನ್ನಾಗಿರೋದ್ರಿಂದ ನಿಮ್ಗೆ ಏನು ಕಾಂಪ್ಲಿಕೇಶನ್ಸು ಬರೋಲ್ಲ ಅಂತ ನಾವು ಹೇಳ್ತೀವಿ. ಸೊ ಅದನ್ನು ಮಾತ್ರ ಮಿಸ್ ಮಾಡೋಕ್ಕೆ ಹೋಗ್ಬೇಡಿ. ಇನ್ನು ಕೆಲವರು ಕೇಳ್ತಾರೆ, ಡಾಕ್ಟ್ರೆ ನನಗೆ ಹೊಸ್ದಾಗಿ ಡಯಾಬಿಟಿಸ್ ಬಂದಿದೆ, ಈ ಮೆಡಿಸಿನ್ಸ್ ಬದಲು ನಾನು ಯಾಕೆ ಆಯುರ್ವೇದಿಕ್ಕು ಅಥವಾ ಹೋಮಿಯೋಪತಿ ತೊಗೊಬಾರ್ದು ಅಂತ ಕೇಳ್ತಾರೆ. ಯಾಕೆ ಅದು ಅಂತ ಕೇಳಿದಾಗ, ನಮಗೆ ಅದರಲ್ಲಿ ಸೈಡ್ ಎಫೆಕ್ಟ್ಸ್ ಕಮ್ಮಿ ಅಲ್ವಾ ಡಾಕ್ಟ್ರೇ, ಅದಕ್ಕೋಸ್ಕರ ನಾನು ಸೈಡ್ ಎಫೆಕ್ಟ್ಸ್ ಇರೋಂಥ ಮಾತ್ರೆ ಬೇಡ, ಸೈಡ್ ಎಫೆಕ್ಟ್ ಕಮ್ಮಿ ಇರೋಂಥ ಮಾತ್ರೆ ತೊಗೊತೀನಿ, ಅದನ್ನು ಕಂಟ್ರೋಲ್ ಆಗಲಿ ನನಗೆ ಅಂತ ಹೇಳ್ತಾರೆ. ನಾವು ಅವ್ರಿಗೆ ಹೇಳೋದಿಷ್ಟೇ, ನೀವು ಆಯುರ್ವೇದನ ತಗೊಳ್ಳಿ ಇಲ್ಲ ಹೋಮಿಯೋಪತಿನೇ ತಗೊಳ್ಳಿ, ನಿಮ್ಮ ಮೂಲ ಉದ್ದೇಶ ಏನಾಗಬೇಕು, ಶುಗರು ಕಂಟ್ರೋಲ್ ಆಗಿರಂಗೆ ಇರಬೇಕು. ಅದು ಯಾವ ಥರ ಕಂಟ್ರೋಲ್ ಆಗಬೇಕು ಅಂದರೆ ಜಾಸ್ತಿನೂ ಆಗಬಾರ್ದು, ನಿಮ್ಗೆ ಅದರಿಂದ ತೊಂದರೆ ಆಗದೇ ಇರೋಂಗೆ ಕಂಟ್ರೋಲ್ ಆಗಬೇಕು. ಅದನ್ನು ನೀವು ಯಾವುದ್ರಲ್ಲೇ ಮಾಡಿದ್ರು, ಆಯುರ್ವೇದದಲ್ಲೇ ಮಾಡಿ, ಇಲ್ಲ ಹೋಮಿಯೋಪತಿಯಲ್ಲೇ ಮಾಡಿ, ಇಲ್ಲ ಇಂಗ್ಲೀಷ್ ಮೆಡಿಸಿನ್ಸಲ್ಲೇ ಮಾಡಿ, ಅದು ಕಂಟ್ರೋಲ್ ಚೆನ್ನಾಗಾದರೆ, ನಿಮ್ಮ ಕಾಂಪ್ಲಿಕೇಶನ್ಸ್ ಕಮ್ಮಿ ಆದರೆ ಡಯಾಬಿಟಿಸ್ ನಿಮ್ಗೆ ಏನು ತೊಂದರೆನೂ ಕೊಡಲ್ಲ ಅಂತ ನಾವು ಹೇಳ್ತೀವಿ.
ಇನ್ನು ಕೆಲವರು ಹೇಳ್ತಾರೆ, ಡಾಕ್ಟರ್ ಮೆಡಿಸಿನ್ಸ್ ಆಯುರ್ವೇದಿಕದಲ್ಲಿ ಕಾಂಪ್ಲಿಕೇಶನ್ಸ್ ಇರಲ್ವಲ್ಲ, ಅದಕ್ಕೋಸ್ಕರ ತೊಗೊಬೋದಾ ಅಂತ ಹೇಳ್ತಾರೆ. ಇನ್ಫ್ಯಾಕ್ಟ್ ನಾವು ಇಂಗ್ಲೀಷ್ ಮೆಡಿಸಿನ್ಸ್ ಕೂಡ ಹೇಳ್ತೀವಿ. ಇಂಗ್ಲೀಷ್ ಮೆಡಿಸಿನ್ಸಲ್ಲಿ ಏನಾಗುತ್ತೆ ಅಂದರೆ ಟೈಮ್ ಟೆಸ್ಟೆಡ್ ಅಂತ ಹೇಳ್ತೀವಿ. ಟೈಮ್ ಟೆಸ್ಟೆಡ್ ಅಂದರೆ ಇದು ಮಾರ್ಕೆಟಿಗೆ ಲಾಂಚ್ ಆಗೋಕ್ಕಿಂತ 1-2 ವರ್ಷದ ಮುಂಚೆ ಅಥವಾ 5-6 ವರ್ಷದ ಮುಂಚೆಯಿಂದನೂ ಅದರ ಬಗ್ಗೆ ರಿಸರ್ಚ್ ಮಾಡಿರ್ತಾರೆ. ರಿಸರ್ಚ್ ಅಂದರೆ ಯಾವ ಥರ, ಇದು ಪ್ರಾಣಿ ಮೇಲೆ ರಿಸರ್ಚ್ ಮಾಡಿರ್ತಾರೆ, ಮನುಷ್ಯರ ಮೇಲೆ ರಿಸರ್ಚ್ ಮಾಡಿರ್ತಾರೆ, ಇದೇನಾದ್ರು ಕಾಂಪ್ಲಿಕೇಶನ್ಸ್ ಆಗುತ್ತಾ ಅಂತ ನೋಡ್ತಾರೆ. 5 year period, 10 year period ಅದನ್ನೆಲ್ಲ ಸ್ಟಡಿ ಮಾಡಿರ್ತಾರೆ. ಅದನ್ನು ಸ್ಟಡಿ ಮಾಡೇ ಅವ್ರು ಲಾಂಚ್ ಮಾಡಿರ್ತಾರೆ. ಹಾಗಾಗಿ ಅದರಲ್ಲಿ ಬರೋಂಥ ಕಾಂಪ್ಲಿಕೇಶನ್ಸ್, ಅದರಲ್ಲಿ ಬಂಥ ಸೈಡ್ ಎಫೆಕ್ಟ್ಸು ಡಾಕ್ಟ್ರಿಗೆ ಗೊತ್ತಿರುತ್ತೆ. ಬೈ ಚಾನ್ಸ್ ನಿಮಗೆ ಶುಗರ್ ಮಾತ್ರೆ ಶುರು ಮಾಡಿ ಏನಾರು ಕಾಂಪ್ಲಿಕೇಶನ್ಸ್ ಆದರೆ ದಯವಿಟ್ಟು ನಿಮ್ಮ ಡಾಕ್ಟರ್ ಹತ್ರ ಹೋಗಿ ಎಕ್ಸ್ಪ್ಲೇನ್ ಮಾಡಿ. ಇನ್ ಕೇಸ್ ಆ ಮಾತ್ರೆಯಿಂದ ಆಗ್ತಿತ್ತು ಅಂದರೆ ಡಾಕ್ಟ್ರಿಗೆ ಗೊತ್ತಿದ್ದರೆ ಆ ಮಾತ್ರೆನ ಸ್ಟಾಪ್ ಮಾಡಿ ಬೇರೆ ಮಾತ್ರೆ ಚೇಂಜ್ ಮಾಡ್ತಾರೆ. ಬಟ್ ಆದರೂ ಮೋಸ್ಟ್ ಇಂಪಾರ್ಟೆಂಟು, ಯಾವುದೇ ಕಾರಣಕ್ಕೂ ಡಾಕ್ಟ್ರ್ ಬರ್ದಿರೋ ಮೆಡಿಸಿನ್ಸ್ನ ನೀವು ಯಾವುದೇ ಕಾರಣಕ್ಕೂ ಸ್ಟಾಪ್ ಮಾಡೋದಾಗಲಿ ಇದು ಮಾಡೋದಾಗಲಿ ಮಾಡಬೇಡಿ. ಅನ್ಲೆಸ್ ನಿಮ್ಮ ಡಾಕ್ಟ್ರು ಹೇಳಿ ಇಲ್ಲ ಸ್ಟಾಪ್ ಮಾಡಿ ಅಂದಾಗ ಮಾತ್ರ ನೀವು ಸ್ಟಾಪ್ ಮಾಡಬೇಕು, ಇಲ್ಲಾಂದರೆ ದಯವಿಟ್ಟು ಸ್ಟಾಪ್ ಮಾಡಬಾರ್ದು. ಅದು ತುಂಬಾ ಇಂಪಾರ್ಟೆಂಟು, ಅದನ್ನು ಅರ್ಥ ಮಾಡಿಕೊಂಡ್ರೆ ಈಸಿಯಾಗಿ ಬರುತ್ತೆ. ಸೊ ಇನ್ನು ಕೆಲವ್ರು ಕೇಳ್ತಾರೆ, ಡಾಕ್ಟ್ರೆ ಡಯಾಬಿಟಿಸ್ ಏನೋ ಬಂದ್ಬಿಟ್ಟಿದೆ, ಡಯಾಬಿಟಿಸಿಂದ ಕಾಂಪ್ಲಿಕೇಶನ್ಸ್ ಅಂದರೆ ಡಯಾಬಿಟಿಸಿಂದ ಏನೇನು ತೊಂದರೆ ಆಗ್ಬೋದು, ಯಾವಾಗ ಯಾವಾಗ ಬರ್ಬೋದು ತೊಂದರೆ ಅಂತ ಹೇಳ್ತಾರೆ. ನಾವು ಹೇಳ್ತೀವಿ ಡಯಾಬಿಟಿಸ್ ಬರ್ತಿದಂಗೆ ಎಲ್ಲರಿಗೂ ಕಾಂಪ್ಲಿಕೇಶನ್ಸ್ ಆಗಲ್ಲ, ಅಂದರೆ ಎಲ್ಲರಿಗೂ ತೊಂದರೆಗಳು ಬರಲ್ಲ. ಡಯಾಬಿಟಿಸ್ ಬಂದು ಕೆಲವೊಂದು ವರ್ಷಗಳಾಗಬೇಕು, ಮೇ ಬಿ ಅರೌಂಡ್ 8 ರಿಂದ 10 ವರ್ಷ ಆದಮೇಲೆ ತೊಂದರೆಗಳು ಬರೋದು. ಅಲ್ಲಿ ತನಕ ನಿಮಗೆ ಗೊತ್ತೂ ಆಗಲ್ಲ, ನನಗೆ ತೊಂದರೆ ಬರ್ತಿದೆ ಅಂತಲೂ ಗೊತ್ತಾಗಲ್ಲ. ಸೊ ಹಾಗಾಗಿ ಡಯಾಬಿಟಿಸ್ ಕಾಂಪ್ಲಿಕೇಶನ್ ಬಗ್ಗೆ ನೆಗ್ಲೆಕ್ಟ್ ಮಾಡಿಬಿಡ್ತಾರೆ, ಕಂಟ್ರೋಲ್ ಮಾಡಲ್ಲ, ಅಯ್ಯೋ ಬಂದಮೇಲೆ ನೋಡ್ಕೊಳ್ಳೋಣ ಅಂತ ಯೋಚನೆ ಮಾಡ್ತಾರೆ. ಅದು ಬಾಡಿಗೆ ತುಂಬಾ ಎಫೆಕ್ಟ್ ಆಗುತ್ತೆ. ಡಯಾಬಿಟಿಸ್ ಕಾಂಪ್ಲಿಕೇಶನ್ ಯಾವುವು ಅಂತ ಹೇಳಿದಾಗ ಫಸ್ಟ್ ಬರೋದು ಕಣ್ಣು ಪ್ರಾಬ್ಲಮ್ ಆಗ್ಬೋದು, ಇಲ್ಲ ಕಾಲುಗಳು ಉರಿ ಸ್ಟಾರ್ಟ್ ಆಗ್ಬೋದು, ಇಲ್ಲ ಕಿಡ್ನಿ ಮೇಲೆ ತೊಂದರೆ ಕೊಡ್ಬೋದು, ಇಲ್ಲ ಲಿವರ್ ಅಥವಾ ನಾವು ಹಾರ್ಟ್ ಮೇಲೆ ಅಂತ ಹೇಳ್ತೀವಿ, ವೆರಿ ಡಿಯರ್ ಟು ಹಾರ್ಟ್ ಅಂತೇಳಿ ಹಾರ್ಟ್ ಮೇಲೆ ತೊಂದರೆ ಆಗ್ಬೋದು. ಇವೆಲ್ಲ ಕಾಂಪ್ಲಿಕೇಶನ್ಸು 5 ರಿಂದ 10 ವರ್ಷ ಆದಮೇಲೆ ಕಾಣೋಂಥ ಕಾಂಪ್ಲಿಕೇಶನ್ಸು. ಸೊ ಹಾಗಾಗಿ ಯಾರಿಗೆ ಫಸ್ಟ್ ಟೈಮ್ ಡಯಾಬಿಟಿಸ್ ಬಂದಾಗ ಇವದ ಬಗ್ಗೆ ಎಲ್ಲನೂ ತಿಳ್ಕೊಬೇಕು. ಇವನ್ನೆಲ್ಲ ತಿಳ್ಕೊಂಡ್ರೆ ನಿಮ್ಮ ಕಂಟ್ರೋಲ್ ಮಾಡೋಕ್ಕೆ ಏನು ಕಷ್ಟನೂ ಆಗಲ್ಲ. ಸೊ ಡಯಾಬಿಟಿಸ್ ಏನು ಕಷ್ಟ ಏನಲ್ಲ, ಬಟ್ ಪ್ರೊವೈಡೆಡ್ ಅರ್ಥ ಮಾಡಿಕೊಂಡ್ರೆ, ಅರಿವು ಇದ್ದರೆ ಎಲ್ಲ ಥರ ಕಾಂಪ್ಲಿಕೇಶನ್ಸ್, ಎಲ್ಲ ಥರ ಪ್ರಾಬ್ಲಮ್ಸು ಪ್ರಿವೆಂಟ್ ಮಾಡ್ಬೋದು. ಫಸ್ಟ್ ಟೈಮ್ ಬಂದಾಗ ಎಲ್ಲ ಡಯಾಬಿಟಿಸ್ ಪೇಷಂಟ್ಸ್ಗೂ ತುಂಬಾ ಗೊಂದಲಗಳಿರುತ್ತೆ, ತುಂಬಾ ಕ್ವಶನ್ಸ್ ಇರುತ್ತೆ, ತುಂಬಾ ಇದಿರುತ್ತೆ. ಬಟ್ ಆ ಉತ್ಸಾಹ, ಆ ಹತ್ಸಿ ಹೋಗ್ತಾ ಹೋಗ್ತಾ ಕಮ್ಮಿ ಆಗ್ತಾ ಹೋಗ್ಬಿಡುತ್ತೆ. ಅಂದರೆ ಫಾರ್ ಎಕ್ಸಾಂಪಲ್ ಡಯಾಬಿಟಿಸ್ ಬಗ್ಗೆ ಹೇಳಿರ್ತೀವಿ, ಇದೆಲ್ಲ ಮಾಡಿ ಅಂತ ಹೇಳಿರ್ತೀವಿ. ಫಸ್ಟು ಒಂದು 2 ತಿಂಗಳು 3 ತಿಂಗಳು ತುಂಬ ಸ್ಟ್ರಿಕ್ಟಾಗಿ ಮಾಡ್ತಾರೆ, ತುಂಬ ಚೆನ್ನಾಗಿ ಕಂಟ್ರೋಲ್ ಮಾಡ್ತಾರೆ, ಎಲ್ಲ ಸರಿ ಹೋಗುತ್ತೆ. ಬಟ್ 2 ತಿಂಗಳು 3 ತಿಂಗಳು ಆಗ್ತಿದ್ದಂಗೆ ಅದ್ರ ಬಗ್ಗೆ ತಾತ್ಸರ ಅಂತ ಹೇಳ್ತೀವಿ, ಆ ಥರ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದ್ರ ಬಗ್ಗೆ ನೆಗ್ಲೆಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗೆ ಮಾಡೋದ್ರಿಂದ ಡಯಾಬಿಟಿಸ್ ಶುಗರ್ ಜಾಸ್ತಿ ಆಗುತ್ತೆ, ಕಾಂಪ್ಲಿಕೇಶನ್ಸ್ ಜಾಸ್ತಿ ಆಗುತ್ತೆ. ಸೊ ಫಸ್ಟ್ ಟೈಮ್ ಡಯಾಬಿಟಿಸ್ ಬಂದಿರೋರಿಗೆಲ್ಲ ನಾನು ಹೇಳೋದಿಷ್ಟೇ, ದಯವಿಟ್ಟು ಬಂತು ಅಂತಲೂ ಬೇಜಾರು ಮಾಡ್ಕೊಂಬೇಡಿ.
ಬಂತಲ್ಲಪ್ಪ ಇನ್ನು ಮುಂದೆ ಲೈಫು ಅಂತ ಇದನ್ನು ಯೋಚನೆ ಮಾಡೋಕ್ಕೆ ಹೋಗ್ಬೇಡಿ. ಬಂದಮೇಲೆ ಕಂಟ್ರೋಲ್ ಮಾಡ್ಬೋದು, ಈಸಿಯಾಗಿ ಮೇಂಟೈನು ಮಾಡ್ಬೋದು. ಬಟ್ ಹಂಗೆ ನೆಗ್ಲೆಕ್ಟು ಮಾಡಬಾರ್ದು. First 1 year 2 years of diabetes ಆಮೇಲೆ ನೆಗ್ಲೆಕ್ಟ್ ಮಾಡಿಬಿಡ್ತಾರೆ, ಅದನ್ನು ಮಾಡೋಕ್ಕೆ ಹೋಗಬಾರ್ದು. ಕರೆಕ್ಟಾಗಿ ನೀವು ಅವಾಗವಾಗ ಮಾನಿಟ್ರ್ ಮಾಡ್ತಾ ಇರಬೇಕು. ಅವಾಗವಾಗ ನಿಮ್ಮ ಡಾಕ್ಟರ್ ಹತ್ರ ಹೋಗ್ತಾ ಇರಿ, ಅವ್ರ ಹತ್ರ ಏನೇನು ಕೇಳ್ತಾರೋ ಅದನ್ನೆಲ್ಲ ಕರೆಕ್ಟಾಗಿ ಆನ್ಸರ್ ಮಾಡಿಕೊಂಡು ಕಂಟ್ರೋಲ್ ಚೆನ್ನಾಗಿ ಇಟ್ಕೊಂಡ್ರೆ ನಿಮ್ಗೆ ಯಾವ ಪ್ರಾಬ್ಲಮ್ಸು ಬರದೇ ಇರೋಂಗೆ ಆರಾಮಾಗಿ ಒಳ್ಳೆ ಲೈಫ್ನ, ನಾರ್ಮಲ್ ಲೈಫ್ನ ಲೀಡ್ ಮಾಡ್ಬೋದು ಅಂತ ಹೇಳ್ತಾ ಈ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಬಟ್ ಇನ್ ಕೇಸ್ ಇದ್ರ ಬಗ್ಗೆ ನಿಮ್ಗೆ ಏನಾದರೂ ಅನುಮಾನ ಇದ್ದರೆ ಅಥವಾ ಏನಾದರೂ ತಿಳ್ಕೊಳ್ಬೇಕು ಅನ್ನೋಂಗಿತ್ತು ಅಂದರೆ ನಾನು ಯಾವಾಗಲೂ ಸಿಕ್ಕೇ ಸಿಗ್ತೀನಿ. ಡಯಾಬಿಟಿಸ್ ಸೆಂಟರ್ ಮಧುಮೇಹ ಅಂತ ಜಯನಗರದಲ್ಲಿದೆ. ಎನಿ ಟೈಮ್ ನೀವು ಬಂದು ನನ್ನ ಕನ್ಸಲ್ಟ್ ಮಾಡಿದ್ರೆ ನಾನು ಅದ್ರ ಬಗ್ಗೆ ಗೈಡೆನ್ಸ್ ಕೊಡ್ತೀನಿ. ಇಲ್ಲ ಅಂದರೂ ಕೂಡ ಈ ಕೆಳಗಡೆ ಈ ಮಾಹಿತಿ ಕೊಟ್ಟಾಗ ಇದರಲ್ಲಿ ಏನಾದ್ರು ಅನುಮಾನ ಇದ್ದರೆ ನಿಮ್ಮ ಚಾಟ್ ಬಾಕ್ಸಲ್ಲಿ ನಿಮ್ಮ ಡೌಟ್ಸ್ನ ನೀವು ಕ್ಲಾರಿಫೈ ಮಾಡೋಕ್ಕೆ ಕಳಿಸ್ಕೊಟ್ರೆ ನಾನು ಅದಕ್ಕೆ ಆನ್ಸರ್ ಮಾಡಿ ರಿಪ್ಲೈ ಕೊಡ್ತೀನಿ. ಹಿಂಗೆ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. Thank you.